ಎಲ್ಲರಿಗೂ ನನ್ನ ನಮಸ್ಕಾರ. ನಾನು ನಿಮ್ಮ ಸುಭಾಷ್ ಸರ್. ಈ ದಿನ ನಾವು ಕನ್ನಡದಲ್ಲಿ ಬರುವಂತಹ ವಾಕ್ಯ ಪ್ರಭೇದಗಳನ್ನು ನೋಡೋಣ. ಇವುಗಳನ್ನು ಎಲ್ಲ ಪರೀಕ್ಷೆಗಳಲ್ಲಿ ಕೇಳ್ತಾರೆ, ಮುಂದೆನೂ ಕೇಳ್ತಾರೆ, ಆಲ್ರೆಡಿ ಎಷ್ಟೋ ಪರೀಕ್ಷೆಗಳಲ್ಲಿ ಕೇಳಿದ್ದಾರೆ. ಇವನ್ನ ನಾವು ವಾಕ್ಯ ಪ್ರಭೇದಗಳನ್ನು ಈ ದಿನ ತಿಳ್ಕೊಳ್ಳೋಣ. ಮೊದಲನೇದಾಗಿ ವೈಷಯಿಕ ವಾಕ್ಯ ಅಂತ ಒಂದು ಬರ್ತದೆ. ಅದಾದ ಮೇಲೆ ತತ್ವ ವಿಷಯಿಕ ವಾಕ್ಯ ಅಂತ ಬರ್ತದೆ. ಅದಾದ ಮೇಲೆ ವೈಕಲ್ಪಿತ ವಾಕ್ಯ ಅಂತ ಬರ್ತದೆ. ಆಮೇಲೆ ನಾಲ್ಕನೇದು ಅನುಗತ ವಾಕ್ಯ ಅಂತ ಬರ್ತದೆ. ಕನ್ನಡದಲ್ಲಿ ವ್ಯಾಕರಣದಲ್ಲಿ ಹೆಸರುಗಳು ಬಹಳ ದೊಡ್ಡವಿರ್ತವೆ. ಇದೇನಪ್ಪ ವೈಷಯಿಕ ವಾಕ್ಯ, ಏನು ಮಹಾ ದೊಡ್ಡದು ಅನ್ಕೋಬೇಡ್ರಿ. ನಾನು ತುಂಬಾ ಸರಳ ರೂಪದಲ್ಲಿ ನಿಮಗೆ ಹೇಳ್ಕೊಡ್ತೇನೆ. ಇಲ್ಲಿ ವೈಷಯಿಕ ವಾಕ್ಯದಲ್ಲಿ ಇರ್ ಅಥವಾ ಇದೆ ಅನ್ನುವಂತಹ ಒಂದು ಧಾತು ಬರ್ತದೆ. ಇರ್ ಅನ್ನೋ ಧಾತು ಅಂದ್ರೆ ಕ್ರಿಯಾಪದ ಮೂಲ ರೂಪ ಬರ್ತದೆ. ಇಲ್ಲಿ ಏನಪ್ಪಾ ಅಂದ್ರೆ ಒಂದು ನೋಡೋಣ ನಾವು. ಮೇಜಿನ ಮೇಲೆ ಮೇಜಿನ ಮೇಲೆ ಪುಸ್ತಕ ಇದೆ, ಪುಸ್ತಕ ಇದೆ. ಇಲ್ಲಿ ಇಷ್ಟೇ ಇದು ವೈಷಯಿಕ ವಾಕ್ಯ ಅಂತಂದ್ರೆ ಏನಪ್ಪಾ, ಇದೆ, ಇರ್ ಅಥವಾ ಇದೆ ಅಂತ ಬಂದಿರ್ತದೆ, ಅದನ್ನ ನೀವು ವೈಷಯಿಕ ವಾಕ್ಯ ಅಂತ ಮಾಡಿ. ಏನ್ ಮಹಾ ದೊಡ್ಡದಿಲ್ಲ ಇಲ್ಲಿ. ಮೇಜಿನ ಮೇಲೆ ಪುಸ್ತಕ ಇದೆ. ಎರಡನೇದು, ಆ ಮರದ ಮೇಲೆ ಆ ಮರದ ಮೇಲೆ ಮೇಲೆ ಒಂದು ಹಕ್ಕಿ ಸದಾ ಇರುತ್ತದೆ, ಒಂದು ಹಕ್ಕಿ ಸದಾ ಇರುತ್ತದೆ. ಇಲ್ಲಿ ನೋಡಿ ನೀವು, ಇದೆ ಇರುತ್ತದೆ, ಇದೆ ಅನ್ನೋದು ವಾಕ್ಯದಲ್ಲಿ ಕೊನೆಯಲ್ಲಿ ಬಂತು ಅಂದ್ರೆ ಅದನ್ನ ಏನಪ್ಪಾ ವೈಷಯಿಕ ವಾಕ್ಯ, ಇದೆ ಅಂತ ಬರ್ತದೆ. ಆ ಮನೆಯಲ್ಲಿ ಒಂದು ಗೊಂಬೆ ಇದೆ, ಇರ್ ಅಥವಾ ಇದೆ ಅಂತ ಬಂತಂದ್ರೆ ಅದು ವೈಷಯಿಕ ವಾಕ್ಯ. ಏನು ಮಹಾ ಡಿಫಿಕಲ್ಟ್ ಅಲ್ಲ. ಕನ್ನಡದಲ್ಲಿ ಗ್ರಾಮರ್ದಲ್ಲಿ ಹೆಸರುಗಳು ಬಹಳ ದೊಡ್ಡವಿರ್ತವೆ, ಆದರೆ ಅಲ್ಲಿ ನೋಡಿದಾಗ ಏನೂ ಇರುವುದಿಲ್ಲ. ಇರ್ ಅಥವಾ ಇದೆ ಅಂತ ಬಂತು ಅದು ವೈಷಯಿಕ ವಾಕ್ಯ. ಇದೇ ಪ್ರಕಾರ ನೀವು ಬೇರೆ ಬೇರೆ ವಾಕ್ಯಗಳನ್ನ ಮಾಡ್ಕೊಳ್ಬೋದು. ಆ ಮನೆಯ ಮುಂದೆ ಒಂದು ಮರ ಇರುತ್ತದೆ. ಇಲ್ಲಿ ಏನ್ ಬಂತು? ಇರುತ್ತದೆ ಅಂದ್ರೆ ಇದೆ ಅಂತ ಬರ್ತದೆ. ಇದೇ ಇರ್ ಅಂತ ಬಂತು ಅಂತಂದ್ರೆ ಅದನ್ನ ವೈಷಯಿಕ ವಾಕ್ಯ ಅಂತ ತಿಳ್ಕೊಂಡ್ಬಿಡ್ರಿ. ಇನ್ನ ತತ್ವ ವಿಷಯಿಕ ವಾಕ್ಯ, ತತ್ವ ವಿಷಯಿಕ ವಾಕ್ಯ ಇಲ್ಲಿ ಏನಪ್ಪಾ ಅಂತಂದ್ರೆ ತತ್ವ ವಿಷಯಿಕ ವಾಕ್ಯದಲ್ಲಿ ಎಕ್ಸಾಂಪಲ್ ಕೊಡ್ತೀನಿ. ಇಲ್ಲಿ ಏನು ಬಯಸ್ತಂದ್ರೆ ಹೌದು ಅಥವಾ ಇಲ್ಲ ಅನ್ನೋ ಉತ್ತರ ಬರುವಂತದ್ದು. ಹೌದು ಅಥವಾ ಇಲ್ಲ ಅಂತ ಉತ್ತರ ಬರುವಂತದ್ದನ್ನೇ ಏನಂತಾರಪ್ಪ ಅಂದ್ರೆ ತತ್ವ ವಿಷಯಿಕ ವಾಕ್ಯ. ನೀವು ಫಾರ್ ಎಕ್ಸಾಂಪಲ್ ಎಕ್ಸಾಮ್ ಎಕ್ಸಾಮ್ ಅಲ್ಲಿ ಯಾವ್ದೋ ಒಂದು ಫಾರ್ಮ್ ತುಂಬ್ತೀರಿ ತುಂಬ್ತಿರ್ತೀರಿ, ನಿಮಗೆ ಮೂರು ಭಾಷೆಗಳು ಬರುತ್ತವೆ.
ಅಥವಾ ನಿಮ್ಮ ಮದುವೆ ಆಗಿದೆಯೇ ಅಂತ ಕೇಳಿರ್ತಾರೆ. ಎಸ್ ಆರ್ ನೋ, ಹೌದು ಅಥವಾ ಇಲ್ಲ ಅಂತಕ್ಕಂಥ ಉತ್ತರವನ್ನ ಬಯಸುವಂತಹ ವಾಕ್ಯ ಅಥವಾ ಪ್ರಶ್ನೆ ಏನಾದ್ರೂ ಇದ್ರೆ ಅದನ್ನೇನಂತಾರಪ್ಪ ಅಂದ್ರೆ ಸತ್ಯ ವಿಷಯಿಕ ವಾಕ್ಯ, ಹೌದು ಅಥವಾ ಇಲ್ಲ ಅಂತ ಬರುದು. ಉದಾಹರಣೆಗಾಗಿ ನಿಮ್ಮ ಮನೆಯಲ್ಲಿ ಆಕಳಿದೆಯೇ? ನಿಮ್ಮ ಮನೆಯಲ್ಲಿ ನಿಮ್ಮ ಮನೆಯಲ್ಲಿ ಆಕಳಿದೆಯೇ? ಆಕಳು ಇದೆಯೇ ಕೇಳಿದ್ರಪ್ಪ. ಇಲ್ಲಿ ಏನಪ್ಪ, ನಿಮ್ಮ ಮನೆಯಲ್ಲಿ ಆಕಳಿದೆ ಹೌದು ಅಂತೀರಿ ಅಥವಾ ಇಲ್ಲ ಅಂತೀರಿ. ನಿಮ್ಮ ಅಂಗಡಿಯಲ್ಲಿ ನೋಟ್ ಪುಸ್ತಕಗಳನ್ನ ಅಥವಾ ನೋಟ್ಬುಕ್ಗಳನ್ನ ಮಾರುತ್ತೀರಾ? ಅವರು ಹೌದು ಅಂತಾರೆ, ಇಲ್ಲ ಅಂತಾರೆ. ಹೌದು ಅಥವಾ ಇಲ್ಲ ಅನ್ನೋ ಉತ್ತರವನ್ನ ಬಯಸುವಂತ ಪ್ರಶ್ನೆ ಆಗಲಿ ವಾಕ್ಯವಾಗಲಿ ಅದು ಯಾವ್ದಪ್ಪ? ಸತ್ಯ ವಿಷಯಿಕ ವಾಕ್ಯ. ಮೂರನೇದು ಬರೋಣ, ವೈಕಲ್ಪಿತ ವಾಕ್ಯ ಅಂತ ಒಂದು ಬರ್ತದೆ. ಇದು ವೈಕಲ್ಪಿತ ವಾಕ್ಯ. ಇಲ್ಲಿ ಗೊಂದಲವನ್ನ ಸರಿಪಡಿಸಿಕೊಳ್ಳಿಕ್ಕೆ ನಾವು ಕೇಳುವಂತ ಪ್ರಶ್ನೆಗಳು, ವಾಕ್ಯಗಳು, ಗೊಂದಲವನ್ನ ಪರಿ ಏನಪ್ಪ ಪರಿಹರಿಸಿಕೊಳ್ಳಿಕ್ಕೆ ಕೇಳುವಂತ ವಾಕ್ಯಗಳಿಗೆ ಏನಂತಾರೆ ಅಂದ್ರೆ ವೈಕಲ್ಪಿತ, ಒಂದು ಕಲ್ಪನೆ ಇರ್ತದೆ. ಉದಾಹರಣೆಗಾಗಿ ನಾಲ್ಕು ತಂತಿ ಬರೆದವರು, ಸ್ವಲ್ಪ ಗೊಂದಲವನ್ನ ನಿವಾರಣೆ ಮಾಡಿಸ್ಕೊಳ್ಳಕ್ ಕೇಳ್ತೀವಿ. ಗೊತ್ತಿರ್ತದೆ, ಆದ್ರೂ ಗೊಂದಲ ಇರ್ತದೆ ಸ್ವಲ್ಪ, ಹೌದು ಅಲ್ಲ ಅನ್ನೋ ಗೊಂದಲ ಇರ್ತದೆ. ನಾಲ್ಕು ತಂತಿ ಬರೆದವರು, ನಾಲ್ಕು ತಂತಿ ಕವನ ಸಂಕಲನ ಸಂಕಲನ ಬರೆದವರು ಬೇಂದ್ರೆಯವರು ಬೇಂದ್ರೆ ಬೇಂದ್ರೆಯವರು ಮಾಸ್ತಿಯವರು ಮಾಸ್ತಿಯವರು. ಈ ರೀತಿ ಗೊಂದಲ ಇರ್ತದೆ, ಗೊತ್ತಿರ್ತದೆ ನಮಗೆ, ಆದ್ರೂ ಕೂಡ ಏನಿರ್ತದಪ್ಪ, ಗೊಂದಲ ಇರ್ತದೆ. ಇಲ್ಲಿ ನಾಲ್ಕು ತಂತಿ ಬರೆದವರು, ನಾಲ್ಕು ತಂತಿ ಕವನ ಸಂಕಲನ ಬರೆದವರು ಬೇಂದ್ರೆಯವರು ಅಥವಾ ಮಾಸ್ತಿಯವರು. ವೈಕಲ್ಪಿತ ವಾಕ್ಯದಲ್ಲಿ ಗೊಂದಲ ಸರಿಪಡಿಸ್ಕೊಳ್ಳಿಕ್ಕೆ ಕೇಳ್ತಿರ್ತೀವಿ, ಗೊತ್ತಿರ್ತದೆ, ಆದ್ರೂ ಗೊಂದಲ ಪರಿಸ್ ಪರಿಹರಿಸಿಕೊಳ್ಳಿಕ್ಕೆ ಕೇಳ್ತಾ ಇರ್ತೀವಿ. ಇದು ಅವರ ಮನೆಯೋ ಅಥವಾ ಇನ್ನೊಬ್ಬರ ಮನೆಯೋ ಗೊತ್ತಿರ್ತದೆ, ಆದ್ರೂ ಕೂಡ ಗೊಂದಲ ಪರಿಹರಿಸಿಕೊಳ್ಳಿಕ್ಕೆ ಕೇಳ್ತೀವಲ್ಲ, ಇದನ್ನೇನಂತಾರಪ್ಪ, ವೈಕಲ್ಪಿತ ವಾಕ್ಯ ಅಂತ ಕರೀತಾರೆ. ವೇದಗಳಿಗೆ ಮರಳಿ ಎಂದು ಕರೆ ನೀಡಿದವರು ಸ್ವಾಮಿ ದಯಾನಂದ ಸರಸ್ವತಿಯವರು ಅಥವಾ ರಾಜ ರಾಮಮೋಹನ್ ರಾಯರು? ಗೊತ್ತಿರ್ತದೆ ನಮಗೆ, ಗೊಂದಲ ಆಗಿರ್ತದೆ ಸ್ವಲ್ಪ. ಈ ಗೊಂದಲವನ್ನ ಬಗೆಹರಿಸಿಕೊಳ್ಳಿಕ್ಕೆ ಫಾರ್ ಎಕ್ಸಾಂಪಲ್ ಹೇಳಿದ್ನಲ್ಲ ಈಗ ನಾನು, ಯಾವ್ದದು ವೇದಗಳಿಗೆ ಮರಳಿ ಅಂತ ಕರೆ ಕರೆ ನೀಡಿದವರು ಸ್ವಾಮಿ ದಯಾನಂದ ಸರಸ್ವತಿಯವರೋ ಅಥವಾ ರಾಜಾರಾಮ್ ಮೋಹನ್ ರಾಯರೋ? ಗೊಂದಲ ಪರಿಹರಿಸ್ಕೊಳ್ಳಿಕ್ಕೆ ಕೇಳ್ತೀವಿ, ಅಲ್ಲಿ ಗೊತ್ತಿರ್ತದೆ. ಈ ರೀತಿ ಗೊಂದಲ ಪರಿಹರಿಸ್ಕೊಳ್ಳಿಕ್ಕೆ ಏನ್ ಕೇಳ್ತೀವಲ್ಲ, ಇವುಗಳನ್ನ ಏನಂತಾರಪ್ಪ ಅಂದ್ರೆ ವೈಕಲ್ಪಿತ ವಾಕ್ಯ ಅಂತಾರೆ. ಗೊಂದಲ ಪರಿಹರಿಸ್ಕೊಳ್ಳಿಕ್ಕೆ ಕೇಳುವಂಥದ್ದು. ಇನ್ನ ಅನುಗತ ವಾಕ್ಯ ಗೊತ್ತಿರ್ತದೆ, ಖಚಿತಪಡಿಸ್ಕೊಳ್ಳಿಕ್ಕೆ ಕೇಳ್ತೀವಿ ನಾವು. ಗೊತ್ತಿರ್ತದೆ, ಅನುಗತ ವಾಕ್ಯ ಅಂತಂದ್ರೆ ಖಚಿತಪಡಿಸ್ಕೊಳ್ಳಿಕ್ಕೆ ಕೇಳ್ತೀವಿ. ಉದಾಹರಣೆಗಾಗಿ ಒಬ್ರು ಯಾರೋ ನಿಮ್ ಮನೆಗೆ ಬಂದಿರ್ತಾರೆ, ಅವರಿಗೆ ಜಾಮೂನು ಇಷ್ಟ ಅಂತ ನಿಮ್ಗೆ ಗೊತ್ತಿರ್ತದೆ. ಆಗ ನೀವು ಕೇಳ್ತೀರೇನಪ್ಪ, ಅವರಿಗೆ ಜಾಮೂನು ಇಷ್ಟ ಅಲ್ವೇ ಅಂತ ಕೇಳ್ತೀವಿ. ಅನುಗತ ವಾಕ್ಯ ಅಂತ ಕೇಳ್ತಾರೆ, ಖಚಿತಪಡಿಸ್ಕೊಳ್ಳಿಕ್ಕೆ ಖಚಿತಪಡಿಸ್ಕೊಳ್ಳಿಕ್ಕೆ ಕೇಳುವಂಥದ್ದನ್ನ ಅನುಗತ ವಾಕ್ಯ ಅಂತ ಕರೀತಾರೆ. ಅವರಿಗೆ ಜಾಮೂನು ಇಷ್ಟ ಅಲ್ವೇ? ಅಥವಾ ಚಾ ಮಾಡಿರ್ತೀರಿ ನೀವು, ಯಾರೋ ಫ್ರೆಂಡ್ಸ್ ಬಂದಿರ್ತಾರೆ, ಟೀ ಮಾಡಿರ್ತೀರಿ. ಅವಾಗ ನಿಮ್ಗೆ ಅನಿಸ್ತದೆ ಸ್ವಲ್ಪ ಸಕ್ಕರೆ ಕಡಿಮೆ ಹಾಕಿ ಅನಿಸ್ತಿರ್ತದೆ. ಖಚಿತಪಡಿಸ್ಕೊಳ್ಳಿಕ್ಕೆ ಕೇಳ್ತೀರಿ ಏನಂದ್ರೆ, ಟೀಗೆ ಇನ್ನೂ ಸ್ವಲ್ಪ ಸಕ್ಕರೆ ಬೇಕಲ್ಲವೇ? ಈ ರೀತಿ ಕೇಳುವಂಥದ್ದನ್ನ ಏನಂತಾರಪ್ಪ ಅಂತಂದ್ರೆ ಅನುಗತ ವಾಕ್ಯ, ಖಚಿತಪಡಿಸಿಕೊಳ್ಳಿಕ್ಕೆ. ಇನ್ನೊಮ್ಮೆ ಹೇಳ್ಕೊಡ್ತೀನಿ, ವೈಶಿಕ ವೈಷಯಿಕ ವೈಷಯಿಕ ವಾಕ್ಯ ಅಂದ್ರೆ ಇದೆ ಅಂತದ್ದು ಬರ್ತದೆ. ಮೇಜಿನ ಮೇಲೆ ಪುಸ್ತಕ ಇದೆ, ಆಕಾಶದಲ್ಲಿ ಹಕ್ಕಿ ಹಾರುತ್ತಿದೆ, ಈ ರೀತಿ ಇದೇ ಬಂತಂದ್ರೆ ಅದನ್ನ ಏನ್ ತಿಳ್ಕೊಂಡ್ಬಿಟ್ರಪ್ಪ, ವೈಷಯಿಕ ವಾಕ್ಯ. ಇದೇ ಬಂತು ವೈಷಯಿಕ ವಾಕ್ಯ. ಸತ್ಯವಿಷಯಿಕ ವಾಕ್ಯ ಅಂದ್ರೆ ಹೌದು ಅಥವಾ ಅಲ್ಲ ಅಂತದ ಅನ್ನುವಂಥದ್ದ ಆ ಉತ್ತರವನ್ನ ಬಯಸುವಂತ ಒಂದು ವಾಕ್ಯಕ್ಕೆ ಏನಂತಾರಪ್ಪ ಅಂದ್ರೆ ಸತ್ಯ ವಿಷಯಿಕ ವಾಕ್ಯ ಅಂತ ಕರೀತಾರೆ. ಉದಾಹರಣೆಗಾಗಿ, ನೀವು ಕನ್ನಡ ಮಾತನಾಡಬಲ್ಲಿರಾ? ಹೌದು ಅಥವಾ ಇಲ್ಲ. ನಿಮಗೆ ಮರಾಠಿ ಬರುತ್ತದೆಯೇ? ಎಸ್ ಆರ್ ನೋ ಅಂತ ಏನು ಉತ್ತರ ಬಯಸ್ತದಲ್ಲಪ್ಪ, ಅದನ್ನ ಸತ್ಯ ವಿಷಯಕ ವಾಕ್ಯ ಅಂತಾರೆ. ವೈಕಲ್ಪಿತ ವಾಕ್ಯ ಅಂದ್ರೆ ಗೊಂದಲ ಸರಿಪಡಿಸ್ಕೊಳ್ಳಿಕ್ಕೆ. ಇಲ್ಲಿ ನಮ್ಗೆ ಗೊತ್ತಿದೆ ನಾಲ್ಕು ತಂತಿ ಬರೆದವರು ಬೇಂದ್ರೆ ಅಂತ ಇದೆ, ಆದ್ರೂ ಕೂಡ ಸ್ವಲ್ಪ ಗೊಂದಲ ಪರಿಹರಿಸ್ಕೊಳ್ಳಿಕ್ಕೆ ಏನ್ ಕೇಳ್ತೀವಿ, ನಾಲ್ಕು ತಂತಿ ಕವನ ಸಂಕಲನವನ್ನ ಬರೆದವರು ಬೇಂದ್ರೆಯವರು ಅಥವಾ ಮಾಸ್ತಿಯವರು. ಗೊಂದಲವನ್ನ ಬಗೆಹರಿಸ್ಕೊಳ್ಳಿಕ್ಕೆ ಕೇಳುವಂಥದ್ದು ವೈಕಲ್ಪಿತ ವಾಕ್ಯ. ಅನುಗತ ವಾಕ್ಯ ಅಂತಂದ್ರೆ ಖಚಿತಪಡಿಸ್ಕೊಳ್ಳಿಕ್ಕೆ ಖಚಿತಪಡಿಸ್ಕೊಳ್ಳಿಕ್ಕೆ ಕೇಳುವಂಥದ್ದು. ನೀವು ಪರೀಕ್ಷೆಗೆ ತಯಾರಾಗಿದ್ದೀರಲ್ವಾ ತಯಾರಾಗಿದ್ದೀರಲ್ವಾ ಅಂತ ಗೊತ್ತಿದೆ ನಮಗೆ. ಅವ್ರು ಹೇಳ್ತಾರೆ ಹೌದು ನಾನು ಪರೀಕ್ಷೆಗೆ ತಯಾರಾಗ್ತಿದ್ದೀನಿ. ಈ ರೀತಿ ಗೊಂದಲವನ್ನ ಪರಿಹರಿಸಿಕೊಳ್ಳಿಕ್ಕೆ ಕೇಳುವಂತ ವಾಕ್ಯಗಳನ್ನ ವೈಕಲ್ಪಿತ ವಾಕ್ಯ ಅಂತಾರೆ. ಇನ್ನೊಂದು ಸ್ವಲ್ಪ ಹೇಳ್ಕೊಟ್ಬಿಡ್ತೀನಿ. ಇನ್ನೊಂದಿಷ್ಟು ಬರ್ತಾವೆ. ಏನಪ್ಪಾ ಅಂದ್ರೆ ಸಾಮಾನ್ಯ ವಾಕ್ಯ ಅಥವಾ ಸರಳ ವಾಕ್ಯ ಅಂತ ಬರ್ತದೆ. ಒಂದು ಪೂರ್ಣ ರೂಪದ ಕ್ರಿಯಾಪದವನ್ನ ಹೊಂದಿದ್ದು ಸರಳ ವಾಕ್ಯ ಅಥವಾ ಸಾಮಾನ್ಯ ವಾಕ್ಯ. ಇಲ್ಲಿ ಬರ್ತೀನಿ, ಸಾಮಾನ್ಯ ವಾಕ್ಯ ಅಥವಾ ಸರಳ ವಾಕ್ಯ. ಇದರಲ್ಲಿ ಮೂರು ಪ್ರಕಾರ ಬರ್ತವೆ. ಒಂದು ಸಾಮಾನ್ಯ ವಾಕ್ಯ, ಇನ್ನೊಂದು ಸಂಯೋಜಿತ ವಾಕ್ಯ, ಮತ್ತೊಂದು ಮಿಶ್ರ ವಾಕ್ಯ. ಸಂಯೋಜಿತ ವಾಕ್ಯ ಅಂತ ಬರ್ತದೆ. ಸರಳ ವಾಕ್ಯದಲ್ಲಿ ಒಂದೇ ಒಂದು ಪೂರ್ಣ ಅರ್ಥವನ್ನ ಕೊಡುವಂತಹ ಕ್ರಿಯಾಪದ ಇರ್ತದೆ. ರಾಮನು ಶಾಲೆಗೆ ಹೋದನು.
ಅವರೆಲ್ಲರೂ ಕೂಡಿ ಆ ಕೆಲಸವನ್ನ ಮಾಡಿದರು. ಸರಳ ವಾಕ್ಯ ಇದು, ಅಥವಾ ಸಾಮಾನ್ಯ ವಾಕ್ಯ ಅಂತ ಕರೀತಾರೆ. ಇಲ್ಲಿ ಸಿಂಪಲ್ ಆಗಿ ಒಂದೇ ವಾಕ್ಯ ಇರ್ತದೆ, ಅವರೆಲ್ಲರೂ ಕೂಡಿ ಆಟ ಆಡಿದರು. ಅಂದ್ರೆ ಒಂದೇ ಒಂದು ಪೂರ್ಣ ಅರ್ಥವನ್ನ ಕೊಡುವಂತ ಕ್ರಿಯಾಪದ ಅಲ್ಲಿ ಇರ್ತದೆ. ಸಿಂಪಲ್ ಸೆಂಟೆನ್ಸ್ ಅಂತ ಇಂಗ್ಲಿಷ್ ಅಲ್ಲಿ ಕರೀತಾರೆ, ಸಾಮಾನ್ಯ ವಾಕ್ಯ ಅಂತ ಹೇಳಿ ನಮ್ಮ ಕನ್ನಡದಲ್ಲಿ ಕರೀತಾರೆ. ಮತ್ತೊಂದು ಸಂಯೋಜಿತ ವಾಕ್ಯ ಅಂತ ಬರ್ತದೆ. ಎರಡನೇದು ಇಲ್ಲಿ ಸಂಯೋಜಿತ ವಾಕ್ಯ. ಸಂಯೋಜಿತ ವಾಕ್ಯ ಹೆಚ್ಚಾನೆಚ್ಚು ಕೇಳೋದು ಇದನ್ನೇ ಕೇಳ್ತಾರೆ, ಸಂಯೋಜಿತ ವಾಕ್ಯವನ್ನ. ಸಾಮಾನ್ಯ ವಾಕ್ಯವನ್ನು ಕೇಳೋದಿಲ್ಲ. ಸಂಯೋಜಿತ ವಾಕ್ಯ ಅಂದ್ರೆ ಎರಡು ವಾಕ್ಯಗಳ ಮಧ್ಯೆ ನಾವು ಏನ್ ಮಾಡ್ತೀವಿ, ಆದರೆ ಇಂಗ್ಲಿಷಲ್ಲಿ ಬಟ್ ಅಂತೇಳಿ, ಬ್ಯೂಟಿ ಬಟ್, ಆದರೆ ಅಂತಕ್ಕಂಥದ್ದು ಬರ್ತದೆ. ಆದರೆ ಬಂತು ಅಂದ್ರೆ ಅದನ್ನ ಸಂಯೋಜಿತ ವಾಕ್ಯ ಅನ್ಬೇಕು. ಉದಾಹರಣೆಗಾಗಿ ನಾನು ಶಾಲೆಗೆ ಹೋಗಬೇಕಾಗಿತ್ತು, ಸಂಯೋಜನೆ ಮಾಡೋದು ಮಾಡೋದಂದ್ರೆ ಕೂಡಿಸುವುದು ಅಂತ ಅರ್ಥ, ಅದು ಸೇರಿಸುವುದು ಅಂತ ಅರ್ಥ. ಇಲ್ಲಿ ನೋಡು, ನಾನು ಶಾಲೆಗೆ ಹೋಗಬೇಕಾಗಿತ್ತು, ಆದರೆ ಮಳೆ ಬಂದಿದ್ದರಿಂದ ನಾನು ಹೋಗಲಿಕ್ಕೆ ಶಾಲೆಗೆ ಹೋಗಲಿಕ್ಕೆ ಆಗಲಿಲ್ಲ. ಎರಡು ವಾಕ್ಯಗಳನ್ನ ಸೇರಿಸ್ತೀವಿ, ಸಂಯೋಜನೆ ಮಾಡ್ತೀವಿ. ಆದರೆ ಅಂತ ಬಂದಿತ್ತು ಮಧ್ಯದಲ್ಲಿ ಅಂದ್ರೆ ಅದು ಸಂಯೋಜಿತ ವಾಕ್ಯ. ಮೊದಲನೇದು ಹೇಳಿದೆ ಸರಳ ವಾಕ್ಯ ಅಂದ್ರೆ ಒಂದೇ ಒಂದು ಪೂರ್ಣ ರೂಪದ ಒಂದು ಕ್ರಿಯಾಪದ, ಪೂರ್ಣ ಅರ್ಥವನ್ನು ಕೊಡುವ ಒಂದು ಕ್ರಿಯಾಪದ ಇರ್ತದೆ. ರಾಮನು ಶಾಲೆಗೆ ಹೋದನು, ಹೋದನು ಇಲ್ಲಿ ಕ್ರಿಯಾಪದ. ಅವರಿಬ್ಬರು ಕೂಡಿ ಶಾಲೆಗೆ ಹೋದರು. ಈ ರೀತಿ ಒಂದು ಸರಳ ವಾಕ್ಯ ಅಂದ್ರೆ ಅಲ್ಲಿ ಏನು ಬಹಳ ಇದು ಇರೋದಿಲ್ಲ, ಸಿಂಪಲ್ ಒಂದು ಸೆಂಟೆನ್ಸ್ ಬರ್ತದೆ, ಒಂದು ವಾಕ್ಯ ಬರ್ತದೆ. ಸಂಯೋಜಿತ ವಾಕ್ಯ ಅಂದ್ರೆ ಅಲ್ಲಿ ಆದರೆ ಅಂತ ಮಧ್ಯದಲ್ಲಿ ಬರ್ತದೆ. ಉದಾಹರಣೆಗಾಗಿ ಯಾವ್ದಪ್ಪ ಅದು, ಅವರಿಗೆ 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 ಮದುವೆಗೆ ಹೇಳಬೇಕಾಗಿತ್ತು, ಮದುವೆಗೆ ಹೇಳಬೇಕಾಗಿತ್ತು ಹೇಳಬೇಕಾಗಿತ್ತು ಆದರೆ ಅನಿವಾರ್ಯ ಕಾರಣದಿಂದ ಹೇಳಲಿಕ್ಕೆ ಆಗಲಿಲ್ಲ. ಆದರೆ ಅಂತಕ್ಕಂಥ ಬರ್ತದೆ ನೋಡು, ಅದು ಸಂಯೋಜಿತ ವಾಕ್ಯ. ಇನ್ನು ಬರೋದು ಕೊನೆಯಲ್ಲಿ ಮಿಶ್ರ ವಾಕ್ಯ ಅಂತ ಬರ್ತದೆ. ಮಿಶ್ರ ವಾಕ್ಯ ಅಂದ್ರೆ ಒಂದು ಪ್ರಧಾನ ವಾಕ್ಯಕ್ಕೆ ಉಪವಾಕ್ಯಗಳಿರ್ತವೆ, ನಾಲ್ಕು ಐದು ವಾಕ್ಯ ಉಪವಾಕ್ಯಗಳು ಬರ್ತವೆ. ಉದಾಹರಣೆಗಾಗಿ ಅವನಿಗೆ ಮಲೇರಿಯಾ ಬಂದದ್ದರಿಂದ ಅವನು ಬೆಂಗಳೂರನ್ನ ಬಿಟ್ಟು ತನ್ನೂರಿಗೆ ಬಂದು ಅಲ್ಲಿ ಚಿಕಿತ್ಸೆ ಪಡೆದು ಅನಂತರ ಮತ್ತೆ ತನ್ನ ಡ್ಯೂಟಿಗೆ ಮರಳಿ ಹೋದನು. ಈ ರೀತಿ ನಾಲ್ಕು ಐದು ಉಪವಾಕ್ಯಗಳಿರ್ತವೆ. ಒಂದು ಪ್ರಧಾನ ವಾಕ್ಯ, ಅದಕ್ಕೆ ಅಧೀನ ವಾಕ್ಯಗಳು ಇರ್ತವೆ. ಇದನ್ನೇನಂತಾರಪ್ಪ ಅಂದ್ರೆ ಮಿಶ್ರ ವಾಕ್ಯ. ಈ ರೀತಿ ತಿಳ್ಕೊಳ್ಬೇಕು. ಇಷ್ಟು ಈ ವಾಕ್ಯ ಪ್ರಭೇದಗಳು ಹೇಳಿದ್ದೀನಿ ಹೇಳಿದ್ದೀನಿ. ಯಾವ್ದಪ್ಪ ವೈಶೇಖ ವಾಕ್ಯ ಅಂದ್ರೆ ಈ ಇದೆ ಅಂತ ಬರ್ತದೆ. ಸತ್ಯ ವಿಷಯಕ್ಕೆ ಅಂದ್ರೆ ಹೌದು ಅಥವಾ ಅಲ್ಲ ಅಂತಕ್ಕಂತಹ ಉತ್ತರವನ್ನ ಬಯಸುವಂತದ್ದು. ಇನ್ನೊಂದು ಯಾವ್ದಪ್ಪ ವೈಕಲ್ಪಿತ ವಾಕ್ಯ ಅಂದ್ರೆ ಗೊಂದಲವನ್ನ ಪರಿಹರಿಸಿಕೊಳ್ಳಿಕ್ಕೆ.